ಇದು ನಮ್ಮದು ಪುತ್ತೂರು ತಾಲೂಕಿನ ಆರ್ಯಪ್ಪು ಗ್ರಾಮದ ನೇಲೆಡ್ಕ ಅಂಗನವಾಡಿ ಕೇಂದ್ರ. ಇಲ್ಲಿ ಸಾಧಾರಣ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಇದು ಅಂಗನವಾಡಿ ಸ್ಥಾಪನೆ ಆಗಿತ್ತು. ಇಲ್ಲಿ ಅಂದರೆ ಮೂಲಸೌಕರ್ಯಗಳು ಆಗಿನ ಸಮಯದಲ್ಲಿ ಇರಲಿಲ್ಲ ಮತ್ತು ಸ್ವಲ್ಪ ಜಾಗದ ತಕರಾರುಗಳು ಆಚೆ ಈಚೆ ಅವರಿಂದ ತಕರಾರುಗಳು ಬರ್ತಾ ಇತ್ತು. ಮತ್ತೆ ಒಂದು ಮಾರ್ಗದ ವ್ಯವಸ್ಥೆ, ಮತ್ತೆ ಮಧ್ಯದಲ್ಲಿ ಒಂದು ಮಾರ್ಗ ಹಾದು ಹೋಗ್ತಾ ಇತ್ತು. ಆ, ಮಕ್ಕಳು ಮಕ್ಕಳನ್ನು ಹೊರಗೆ ಕಳಿಸಲಿಕ್ಕೆ ಟೀಚರ್ಸ್ಗಳಿಗೆ ಹೆದರಿಕೆ ಆಗ್ತಿತ್ತು. ಅಂದರೆ ಸ್ವಭಾವ ಆ, ಸಾಮಾನ್ಯ ಅಂದರೆ ಮಕ್ಕಳು ಮಾರ್ಗದಲ್ಲಿ ಆಟ ಆಡೋದು ಇದೆಲ್ಲ ವಾಹನ ಬರುವಾಗ ತೊಂದರೆ ಇಲ್ಲ. ಹಾಗೆ ಬೇಕಾಗಿ ಟೀಚರ್ಸ್ಗಳಿಗೂ ಭಾರಿ ಬೇಜಾರಾಗ್ತಿತ್ತು. ತುಂಬ ವರ್ಷದಿಂದ ಆ, ನನಗೆ ಇಲ್ಲಿ ಒಂದು ಸುಂದರವಾದ ಅಂಗನವಾಡಿ ಕೇಂದ್ರವನ್ನು ರಚಿಸಬೇಕಂತೇಳಿ ಭಾರಿ ಮನಸ್ಸಲ್ಲಿ ಅಪೇಕ್ಷೆ ಇತ್ತು. ಊರವರನ್ನೆಲ್ಲ ಸೇರಿಸಿಕೊಂಡು ಮಾಡಬೇಕಂತೇಳಿ. ಇದು ಕಾಲ ಕೂಡಿ ಬರಲಿಲ್ಲ. ಇವಾಗ ಇವಾಗ ಇವತ್ತು ಕಾಲ ಕೂಡಿ ಬಂದಿದೆ. ಅಂದರೆ ಒಂದು ಸುಂದರವಾದ ಬೇರೆ ಜಾಗದಲ್ಲಿ ಮಾಡಬೇಕಂತೇಳಿ ಆಸೆ ಇತ್ತು. ಅಂದರೆ ವಿಶಾಲವಾದ ಜಾಗ, ಮಕ್ಕಳಿಗೆ ಆಟ ಆಡಲಿಕ್ಕೆ ಬೇಕಾಗುವಂಥ ಜಾಗ, ಇದನ್ನೆಲ್ಲ ಮಾಡಿ ಮಾಡಬೇಕಂತೇಳಿ ಆಸೆ ಇತ್ತು. ನಾವು ಪಂಚಾಯತ್ ಅಧ್ಯಕ್ಷರ ಹತ್ರ, ನಮ್ಮ ಮತ್ತೆ ಆ, ಅಭಿವೃದ್ಧಿ ಅಧಿಕಾರಿಯವರ ಹತ್ರ ಎಲ್ಲ ಮಾತಾಡಿ ತಾಲೂಕು ಪಂಚಾಯತಿಗೆ ಹೋ- ತಾಲೂಕು ಕಚೇರಿಗೆ ಹೋಗಿ ಹೋದೆವು. ಅಲ್ಲಿ ನಮಗೆ ಅಷ್ಟೊಂದು ಸ್ಪಂದನೆ ಸಿಗಲಿಲ್ಲ. ಮತ್ತೆ ಸಿಗದಿರುವಾಗ ನಾವು ಮತ್ತೆ ಮಕ್ಕಳನ್ನು ಅದೇ ರೀತಿ ಮಾರ್ಗಕ್ಕೆ ಬಿಡಲಿಕ್ಕೆ ಆಗುದಿಲ್ಲ ಅಲ್ಲ, ಬಾಗಿಲು ಹಾಕಿಕೊಂಡು ಒಳಗೆ ಕೂತುಗೊಳಿಸುವುದು, ಅಂಗನವಾಡಿ ಬಂದಾಗಿದೆ, ಆ- ಆ ರೀತಿ ಮಾತಾಡ್ತಾ ಹೋಗ್ತಾ ಇದ್ರು ಊರಿನವರು. ಬೇಕಾಗಿ ನಾವು ಟೀಚರ್ಸನ್ನು ಮತ್ತು ಪಂಚಾಯತ್ ಮೆಮ್ ಅಧ್ಯಕ್ಷರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಕರೆದು ಇದಕ್ಕೆ ಸೈಡಿಗೆ ನೆಟ್ ಹಾಕಿಸುವುದಂತೇಳಿ ಮಾತಾಡಿದೆ. ಆಗ್ಬೋದು ಅಂತೇಳಿ ಎಲ್ಲರೂ ಒಪ್ಪಿದ್ರು. ಮತ್ತೆ ಒಳಗೆಲ್ಲ ಸ್ವಲ್ಪ ಸ್ವಲ್ಪ ಸಿಮೆಂಟ್ ಎಲ್ಲ ಹೋಗಿತ್ತು, ಅದನ್ನೆಲ್ಲ ಸರಿ ಮಾಡುವ ಅಂತೇಳಿ ಆಲೋಚನೆಯಲ್ಲಿದ್ದಾಗ ಆ ಸಿಮೆಂಟ್ ಹಾಕೋದು ಬೇಡ, ಇನ್ನು ಟೈಲ್ಸ್ ಹಾಕಿ ಬಿಡುವ ಅಂತೇಳಿ ಟೈಲ್ಸ್ ಹಾಕಿದೆವು. ಅಷ್ಟಾಗುವಾಗ ನನಗೆ ಇಬ್ಬರು ರಾಮ ಲಕ್ಷ್ಮಣರಾಗಿ ಇಬ್ಬರು ಅಣ್ಣ ತಮ್ಮಂದಿರು ಸಿಕ್ಕಿದ್ರು.
ಅದೇ ನಾನು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಇದೇ ಅಂಗನವಾಡಿಯಲ್ಲಿ ಕಲಿತದ್ದು. ಅದೇ ಈ ಒಂದು ತುಂಬ ವರ್ಷಗಳಾಯಿತು. ಅಂದರೆ ನಾನು ಸಣ್ಣದಿರುವಾಗಲೇ ಇಲ್ಲಿ ಅದೇ ಈ ಅಂಗನವಾಡಿಯ ಎದುರಲ್ಲೇ ರೋಡ್ ಇರುವಂತಹ ಸ್ಥಿತಿ. ಅಂದರೆ ಆವಾಗ ನಾನು ಕೂಡ ಸ್ವಲ್ಪ ತರ್ಕ ಹಠ ಇದೆಲ್ಲ ಇತ್ತು. ಆ ಸಮಯದಲ್ಲಿ ನನ್ನನ್ನು ಇಲ್ಲಿ ಅಂಗನವಾಡಿಗೆ ಬಿಟ್ಟು ತಾಯಿ ಹೋದರೂ ಕೂಡ ನಾನು ಹಿಂದೆ ಓಡ್ಕೊಂಡು ಹೋಗುವಂತಹ ಸ್ಥಿತಿ. ಆ ಸಮಯದಲ್ಲೆಲ್ಲ ವಾಹನ ಎಲ್ಲ ಬಂದರೆ ಕೆಲವು ಅನರ್ಥಗಳ ಅಥವಾ ಅಪಘಡ ಎಲ್ಲ ಆಗುವಂಥ ಸ್ಥಿತಿಯೆಲ್ಲ ಅವತ್ತೇ ಇತ್ತು. ಇಷ್ಟು ವರ್ಷ ಸಾಧಾರಣ ಅಂಗನವಾಡಿ ಆಗಿ ಸಾಧಾರಣ ಮೂವತ್ತು ವರ್ಷ ಕಳೆಯಿತು. ಈ ಒಂದು ಸಮಯದಲ್ಲಿ ಅದೇ ನನ್ನ ಚಿಕ್ಕಪ್ಪ ಅಂದ್ರೆ ಸುಬ್ರಹ್ಮಣ್ಯ ಬಲ್ಯರು ಅವರು ಹೇಳಿದರು, ಅದೇ ಇದೇ ಪಂಚಾಯತ್ ಸದಸ್ಯರಾಗಿದ್ದಾರೆ. ಈ ಒಂದು ಸಮಯದಲ್ಲಿ ಒಂದು ಕಾಲ ಕೂಡಿ ಬಂತು, ಅಂದ್ರೆ ಯೋಗ ಬಂತು ಅಂತ ಹೇಳ್ಬೋದು ಅಷ್ಟೇ. ಆವಾಗ ಹೇಳಿದ್ರು ಕೆಲವು ಅಭಿವೃದ್ಧಿ ಎಲ್ಲ ಆಗ್ಲಿಕ್ಕುಂಟು, ಅದಕ್ಕೋಸ್ಕರ ನಿಮ್ಮದರಲ್ಲಿ ಒಂದು ಕಾಂಪೌಂಡ್ ಆದರೆ ಒಂದು ಮಾಡಿದ್ರೆ ಹೇಗೆ ಅನ್ನುವಂಥ ಅಭಿಪ್ರಾಯ ನನ್ನ ಹತ್ರ ಹೇಳಿದ್ರು. ಅದು ನಾನು ತುಂಬಾ ಖುಷಿಯಿಂದ ಒಪ್ಕೊಂಡೆ.
ಮೊದಲಿನ ಅಂಗನವಾಡಿ ಈಗ ಹೊಸ ಅಂಗನವಾಡಿಯಾಗಿ ಆಗಿದೆ. ಅದು ಭಾರಿ ಸಂತೋಷ ಆಗ್ತಾ ಇದೆ ನನಗೆ. ಅದಕ್ಕೆ ಸಾಧಾರಣ ಈಗ ಅಂದರೆ ಈಗ ನನಗೆಲ್ಲ ಲೆಕ್ಕಪತ್ರ ಕೊಡಲಿಲ್ಲ ಅವರದ್ದೆಲ್ಲ. ಈಗ ಇಂಟರ್ಲಾಕ್ ಸಾಧಾರಣ ಕಂಪೌಂಡ್ ಎಲ್ಲ ಆಗುವಾಗ ಸಾಧಾರಣ ಅವರಿಗೆ ಒಂದು ಎಂಬತ್ತು ತೊಂಬತ್ತು ಸಾವಿರದ ಅಂದಾಜು ಬರ್ಬೋದು ಅಂತೇಳಿ ನನ್ನ ಲೆಕ್ಕಾಚಾರ. ಲೆಕ್ಕ ಮಾಡಲಿಲ್ಲ ಅವರು. ಅಂತೂ ಒಳಗೆ ಟೈಲ್ಸ್ ಹಾಕಿದ್ದಕ್ಕೆ ಅದು ನಾನು ಸ್ವತಃ ಹಾಕಿದ್ದು, ಅದಕ್ಕೆ ಒಂದು ಮೂವತ್ತು ಸಾವಿರದ ಒಳಗೆ ಹತ್ತಿರ ಆಗಿದೆ, ಇಪ್ಪತ್ತೊಂಬತ್ತು ಮೂವತ್ತು ಸಾವಿರದ ಒಳಗೆ ಆಗಿದೆ. ಮತ್ತೆ ಒಂದು ಬಾಗಿಲೆಲ್ಲ ಇತ್ತು, ಅದಕ್ಕೆ ಲೆಕ್ಕ ಹಾಕಲಿಲ್ಲ. ಅಂದರೆ ಬಾಗಿಲು ಹೊಸ ಬಾಗಿಲು ಅದು ನಾನು ತಂದಿಟ್ಟದ್ದು, ಅದು ಒಂದು ಎರಡು ವರ್ಷ ಆಯಿತು ತಂದಿಟ್ಟು. ಅದನ್ನು ಮತ್ತೆ ಇದಕ್ಕೆ ಹಾಕಿದ್ದು ನಾನು, ಅದರ ದುಡ್ಡೇನು ಲೆಕ್ಕ ಹಾಕಲಿಲ್ಲ.
ಆರ್ಯಪ್ ಗ್ರಾಮದ ನೇಲ್ಯಡ್ಕ ಅಂಗನವಾಡಿ ನಮಗೊಂದು ಮಾದರಿ ಅಂಗನವಾಡಿ ಇದೆ. ಯಾಕಂದ್ರೆ ಒಂದು ಊರಿನ ಅಭಿವೃದ್ಧಿ ಆಗ್ಬೇಕಾದ್ರೆ ಊರ ಜನರ ಸಹಕಾರ ಅತ್ಯಂತ ಅಗತ್ಯ. ಆ ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಬಂದರೂ ಕೂಡ ಅದು ಗ್ರಾಮ ಪಂಚಾಯತ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಂಟಿ ಸಹಯೋಗದಲ್ಲಿ ಅಭಿವೃದ್ಧಿ ಆಗುವಂತಹ ಯೋಜನೆ. ಆ ವಿಶೇಷವಾಗಿ ಇದು ಈ ಇಡೀ ನಮ್ಮ ಗ್ರಾಮ ಪಂಚಾಯತ್ ಒಂಬತ್ತು ಅಂಗನವಾಡಿಗಳಲ್ಲಿ ನೇಲ್ಯಡ್ಕ ಅಂಗನವಾಡಿ ಸ್ವಲ್ಪ ಆ ಅಭಿವೃದ್ಧಿಯಲ್ಲಿ ಸ್ವಲ್ಪ ಹಿಂದುಳಿದಿದ್ದಿತ್ತು. ಆದ್ರೆ ನಮ್ಮ ಈ ವಾರ್ಡಿನ ಸದಸ್ಯರು ಶ್ರೀ ಸುಬ್ರಹ್ಮಣ್ಯ ಬಲ್ಯರು ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ವಾರ್ಡ್ನಲ್ಲಿ ಇದ್ದ ವಾರ್ಡ್ನವರೇ, ಮತ್ತೆ ನಮ್ಮ ವಸಂತ ಶ್ರೀದುರ್ಗ ಮತ್ತೆ ಆಮೇಲೆ ಶ್ರೀನಿವಾಸ್ ಇವರು ಸೇರಿಕೊಂಡು ಊರಿನವರ ಸಹಕಾರದಿಂದ ಅಭಿವೃದ್ಧಿ ಮಾಡಿದ್ದಾರೆ. ಇದು ಒಂದು ಊರಿಗೆ ಮಾದರಿ, ತಾಲೂಕಿಗೆ ಮಾದರಿ ಅಂತ ಅಂದುಕೊಡ್ತೇನೆ. ಯಾಕಂದ್ರೆ ಇಲಾಖೆಯ ಕಾರ್ಯಕ್ರಮ ಅಂದಾಗ ಕೂಡ ಅದು ಇಲಾಖೆಯ ಸರ್ಕಾರದ ಮಾಡ್ಬೇಕು, ಸರ್ಕಾರನೇ ಮಾತ್ರ ಅದಕ್ಕೆ ಅನುದಾನ ಕೊಡ್ಬೇಕಂತ ಒಂದು ಸಾಮಾನ್ಯ ಜನರ ಒಂದು ಅಂಬೋಣ. ಇಲ್ಲಿ ಹಾಗಲ್ಲ, ಊರಿನ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲರೂ ಸೇರ್ಕೊಂಡಿದ್ದಾರೆ. ಇವತ್ತು ಈ ಅಂಗನವಾಡಿಯನ್ನು ತಮ್ಮ ಕೈಲಾದ ಸಹಕಾರ ನೀಡಿಕೊಂಡು ಅಭಿವೃದ್ಧಿ ಪಡಿದ್ದಾರೆ.
ಅಂದರೆ ರಸ್ತೆಗೆ ಬರ್ತಾ ಇರೋದು, ಮತ್ತು ಓಡುದು ರಸ್ತೆಯಿಂದ. ಇಲ್ಲಿ ತಡೆವೇಲಿ ಅಂತ ಇರಲಿಲ್ಲ, ಓಡ್ತಾರೆ ಮಕ್ಕಳು, ಮತ್ತೆ ಹಿಡ್ಕೊಂಡು ಬರ್ತಾರೆ ಟೀಚರ್ನವರೆಲ್ಲ. ಆ ಸಂದರ್ಭದಲ್ಲಿ ಎಲ್ಲ ಆಯಿತು ಒಂದು ಅದು ಮೂವತ್ತು ವರ್ಷದಿಂದ ಈಚೆಗೆ.
ಹೀಗೆಲ್ಲ ಆಗ್ತಾಯಿತ್ತು. ಈ ವರ್ಷದಲ್ಲಿ ಒಂದು ಹೀಗೆಲ್ಲ ಮಾಡಿ, ಈ ಸ್ಥಳದ ಅಭಾವ ಇತ್ತು, ಅದನ್ನೆಲ್ಲ ಎಲ್ಲ ಮಾಡಿದರು ಅವರು. ನಮ್ಮ ಸುಬ್ರಹ್ಮಣ್ಯ ಮಲ್ಯರು, ಲೋಕೇಶ್ ಮಲ್ಯ, ಮನಮೋಹನ್ ಮಲ್ಯ ಎಲ್ಲ ಸೇರಿ ಅಷ್ಟೆಲ್ಲ ಅಭಿವೃದ್ಧಿ ಮಾಡಿ ಈಗ ಒಂದು ಹೀಗೆ ವ್ಯವಸ್ಥೆ ಆಯಿತು.
ನಮ್ಮ ಪುತ್ತೂರು ತಾಲೂಕಿನ ಆರ್ಯಾಪು ಗ್ರಾಮದಲ್ಲಿ ಇಂಥದ್ದೊಂದು ಅಂಗನವಾಡಿಯಲ್ಲಿ ಅಂಗನವಾಡಿ ಆಗಿದೆ ಅಂದರೆ ಊರಿನವರ ಊರಿನವರ ಸಹಕಾರದಿಂದ ಆಗಿದೆ ಅಂತ ನಮ್ ನನಗೆ ನಮಗೆ ತುಂಬ ಖುಷಿ. ಇದೇ ರೀತಿ ಎಲ್ಲ ಎಲ್ಲ ಗ್ರಾಮದಲ್ಲೂ ಆಗಲಿ ಅಂತ ನನ್ನ ಆಶಯ.
ಈ ಆರ್ಯಾಪು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಆ, ಅಂಗನವಾಡಿ ನೇಲ್ಯಡ್ಕ ಅಂಗನವಾಡಿ ಕೇಂದ್ರ ಆ, ಬಹಳ ವಿಜೃಂಭಣೆಯಿಂದ ಇಂದು ಪ್ರಾರಂಭೋತ್ಸವ ಜರುಗಿದೆ. ಎಲ್ಲ ಊರಿನವರ ಸಮಸ್ತರ ಸಹಕಾರದೊಂದಿಗೆ ಈ ಪ್ರಾರಂಭೋತ್ಸವ ಜರ ವಿಜೃಂಭಣೆಯಿಂದ ಜರುಗಿದೆ. ಈ ಗ್ರಾಮಗಳ ಎಲ್ಲ ಯುವಕ ಮಂ- ಯುವಕ ಮಂಡಳಗಳು ಅಥವಾ ಗೆಳೆಯರ ಬಳಗ ದೊಡ್ಡಡ್ಕ ಅಂತ ಒಂದು ಆ, ಸಂಘಟನೆ ಇದೆ. ಅವರೆಲ್ಲ ತಮ್ಮ ಕೆಲಸಗಳನ್ನೆಲ್ಲ ಬದಿ ಆ, ಕೆಲಸ ಎಲ್ಲ ನಿರ್ವಹಿಸಿಕೊಂಡು ಮತ್ತೆ ಆ, ರಾತ್ರಿ ಹೊತ್ತಿನಲ್ಲಿ ಸುಮಾರು ಹನ್ನೆರಡು ಗಂಟೆಗಳ ಹನ್ನೆರಡು ಗಂಟೆ ರಾತ್ರಿವರೆಗೆ ತುಂಬ ಕೆಲಸ ಸಹಾಯದಿಂದ ಎಲ್ಲ ಕಾಂಪೌಂಡ್ ರಚನೆ ಹಾಗೂ ಇದು ಇಂಟರ್ಲಾಕ್ ವ್ಯವಸ್ಥೆ, ಟೈಲ್ಸ್ ವ್ಯವಸ್ಥೆಯನ್ನು ಎಲ್ಲ ನಿರ್ವಹಿಸಿದ್ದಾರೆ.